ಕಿರಿ ವಿದ್ಯಾಭೂಷಣನ ಹರುಕು ಮುರುಕು ನುಡಿಗಳು ಹಿರಿ ಕವಿ ಭಾಷಣರಿಗೆ ಅಡರು ತೊಡರು ಎನಿಸುಗಳು. ಸರಿ, ರವಿ ಇರದಾಗ ಮೇಣದ ಬತ್ತಿಯ ಬೆಳಕುಗಳು, ಕರಿ ಚವಿ ಕತ್ತಲಿನಲ್ಲಿ ಕಾಣದೆನ್ನ ವಚ ಹುಳುಕುಗಳು. ಬರಿ ಭುವಿ ಕೊಂಚ ಭಾಗ ಕಂಡನ ಬೇಡುವೆ ವಿಶಾಲರಿಂದ ಕ್ಷಮೆಗಳು.
ಕಿರಿ ವಿದ್ಯಾಭೂಷಣನ ಅಂತಂದರೆ ನನ್ನ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯದಲ್ಲಿ ಗುರು ಹಿರಿಯರಲ್ಲಿ ಅತ್ಯಂತ ಕೊನೆಯವನು ನಾನು. ಹರುಕು ಮುರುಕು ನುಡಿಗಳು ಅಂತಂದರೆ ನನ್ನ ವಚನಗಳು, ಮಾತುಗಳು ಹೇಗಿರ್ತವೆ? ಸಣ್ಣ ಸಣ್ಣ ಬಾಲಕರಂತೆ. ವ್ಯಾಕರಣ, ಅಲ್ಪ ವಿರಾಮ, ಪೂರ್ಣ ವಿರಾಮ, ಅಲ್ಪ ಪ್ರಾಣ, ಮಹಾಪ್ರಾಣ ರಹಿತ ಅವ್ಯವಸ್ಥಿತ ತೊದಲು ನುಡಿಗಳು. ಹಿರಿ ಕವಿ ಭಾಷಣರು ಅಂತಂದರೆ ಜಿನವಾಣಿ ಮಹಾ ಸಮುದ್ರವನ್ನು ಅರ್ಥೈಸಿಕೊಂಡು ಶಾಸ್ತ್ರ ರಚಿಸಿದ ದಿಗ್ಗಜ ದಿಗ್ಗಜ ಆಚಾರ್ಯ, ಉಪಾಧ್ಯಾಯ, ಸಾಧು, ತಪಸ್ವಿ ಗುರುಗಳು ಮತ್ತು ನಿರ್ದೋಷ ಉಪದೇಶಕರು. ಅಡರು ತೊಡರು ಅಂತಂದರೆ ಮೃದುವಾದ ಸುಗಂಧಿತವಾದ ಸ್ವಾದವಾದ ಅನ್ನವನ್ನು ತಿನ್ನುವಾಗ ಬಾಯಿಯಲ್ಲಿ ಸಣ್ಣ ಸಣ್ಣ ಕಲ್ಲುಗಳು ಮಿಶ್ರಣವಾದರೆ ಯಾವ ರೀತಿ ತೊಂದರೆ ಆಗ್ತದೆ ಅಲ್ವಾ, ಆ ರೀತಿ ನನ್ನಯ ಈ ಮಾತುಗಳು. ಹೌದು, ಇವೆಲ್ಲ ಸರಿ ಇದೆ, ಇಷ್ಟೆಲ್ಲ ತಪ್ಪುಗಳು ನನ್ನಲ್ಲಿದ್ದಾವೆ. ಆದರೆ ರವಿ ಇರದಾಗ ಅಂದರೆ ತೀರ್ಥಂಕರರು, ಕೇವಲಿಗಳು, ಶ್ರುತ ಕೇವಲಿಗಳು ಇಲ್ಲದ ಈ ಕಾಲದಲ್ಲಿ, ಅಂದರೆ ಜ್ಞಾನರೂಪಿ ಸೂರ್ಯ ಇಲ್ಲದಾಗ ನನ್ನ ಮಾತುಗಳು ಮೇಣದ ಬತ್ತಿಯಂತೆ ಅತೀ ಕಡಿಮೆ ಪ್ರಕಾಶವನ್ನು ಕೊಡು. ಕರಿ ಚೆವಿ ಕತ್ತಲಿನಲ್ಲಿ ಕಾಣದೆನ್ನ ವಚ ಹುಳುಕುಗಳು ಅಂತಂದರೆ ಅತೀ ಕಡಿಮೆ ಬೆಳಕಿನಲ್ಲಿ ನನ್ನ ವಚನಗಳ ತಪ್ಪು ತಡಿಗಳು ಸರಿಯಾಗಿ ಕಾಣದೇ ಮುಚ್ಚಿ ಹೋಗ್ತವೆ. ಆ ಧೈರ್ಯದ ಮೇಲೆ ನಾನು ಮುಂದಿನ ಆ ಅನುಭವ ವಿಭಾಗವನ್ನು ಮಾಡಲಿದ್ದೇನೆ. ಬರೀ ಭೂಯಿ ಕೊಂಚ ಭಾಗ ಕಂಡ ನಾನು ಅಂತಂದರೆ ಮುನ್ನೂರ ನಲವತ್ತ ಮೂರು ಘನರಜ್ಜು ಪ್ರಮಾಣದ ಲೋಕಾಕಾಶದಲ್ಲಿ ನಾನು ಕಂಡ ಕ್ಷೇತ್ರ ಅತಿ ಅಲ್ಪ ಅಲ್ವಾ? ಹಾಂ, ಅದೇನು ಹೇಳ್ತಾರಲ್ಲ, ಬಾವಿಯ ಒಳಗಿನ ಕಪ್ಪೆ ರೀತಿ ನಾನು ಇದ್ದೇನೆ ಅಂದರೆ ಅತಿ ಕಮ್ಮಿ ಕಡಿಮೆ ಕ್ಷೇತ್ರವನ್ನು ನಾನು ಕಂಡಿದ್ದೇನೆ. ವಿಶಾಲರಿಂದ ಬೇಡುವೆ ಕ್ಷಮೆಗಳು ಅಂತಂದರೆ ವಿಶಾಲ ಜ್ಞಾನ ಪ್ರಕಟರಿಂದ ನನ್ನ ತಪ್ಪಿಗೆ ನಾನು ಕ್ಷಮೆ ಕೇಳಿ ನನ್ನ ತೊದಲು ನುಡಿಗಳನ್ನು ಇನ್ನು ಮುಂದೆ ಅನೇಕ ಅನುಭವಗಳನ್ನು ಹೇಳುತ್ತೇನೆ.